ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನಂತೂ ಇವತ್ತು ತುಂಬಾನೇ ಖುಷಿಯಾಗಿದ್ದೀನಿ. ಬಹುಶಃ ನನ್ ಪಕ್ಕ ಯಾರಿದ್ದಾರೆ ಅಂತ ನೋಡಿದ್ರೆ ನೀವು ನನ್ನಷ್ಟೇ ಖುಷಿ ಆಗ್ತೀರಾ ಅನ್ಕೊಂಡಿದೀನಿ. ಇಲ್ಲಿ ನೋಡಿ, ನಾನು ಇವತ್ತು ಯಾರ ಮನೆಗೆ ಬಂದಿದ್ದೀನಿ ಅಂತ.
ನಮಸ್ಕಾರ ಸರ್ವರಿಗೂ.
ಹೇಗಿದ್ದೀರಾ ಸುನಂದ ಆಂಟಿ?
ಪರವಾಗಿಲ್ಲ, not bad.
ನಮ್ಮ Sona ಆಂಟಿ ತುಂಬಾ ದಿನದಿಂದ ಹೆಚ್ಚು ಕಡಿಮೆ ನೋಡಿ.
6 ತಿಂಗಳು ಜೂನಲ್ಲಿ, ಜೂನ್ಗಿಂತ ಮೊದಲು ಮಾಡಿದ್ದು.
ಹೌದಾ?
ಜೂನ್ 3 ಅಡ್ಮಿಟ್.
ನಾನೊಂದು 5-6 ತಿಂಗಳು ಅನ್ಕೊಂಡೆ, ಬಟ್ ಎಕ್ಸಾಕ್ಟ್ ಆಗಿ 6 ತಿಂಗಳಾಯ್ತು ಅಂತ ಅನ್ಕೊಳ್ಳಿಲ್ಲ ನಾನು.
6 ತಿಂಗಳು, ಇವತ್ತಿಗೆ ಕರೆಕ್ಟ್ 6 ತಿಂಗಳು.
ಓ ನೋಡಿ, 6 ತಿಂಗಳು ಆಗೋಗಿತ್ತು. ತುಂಬಾ ಜನ ಕೇಳ್ತಾ ಇದ್ರು, ಎಲ್ಲಿ ಸುನಂದ ಆಂಟಿ ಕಾಣಿಸ್ತಾ ಇಲ್ಲ, ಅವ್ರ ರೆಸಿಪೀಸ್ ಬೇಕು, ತುಂಬಾ ಚೆನ್ನಾಗಿ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಅಂತ. ನಾವು ಕೂಡ ಸುನಂದ ಆಂಟಿ ನಮ್ಮ ಸ್ಕ್ರೀನ್ ಮೇಲೆ ಬರೋದನ್ನ ತುಂಬಾ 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 ಮಿಸ್ ಮಾಡ್ಕೊಳ್ತಾ ಇದ್ವಿ. ಇನ್ಫ್ಯಾಕ್ಟ್ ಸುನಂದ ಆಂಟಿಗೆ ಸ್ವಲ್ಪ ಹುಷಾರಿರ್ಲಿಲ್ಲ. ಆಕ್ಚುಲಿ ನೋಡಿ, ಸ್ವಲ್ಪ ಸಣ್ಣ ಆಗೋಗಿದಾರೆ ಆಂಟಿ, ಬಟ್ ಈಗ ರೆಡಿ ಇದಾರೆ. ಸೊ ಟಿಪ್ ಟಾಪ್ ಆಗಿ ರೆಡಿ ಆಗಿದ್ದಾರೆ, ಅದಕ್ಕೆ ಖುಷಿ ಆಯ್ತು. ಸೊ ಹಾಗಾಗಿ ಆಂಟಿ ಏನೋ ಅಡ್ಗೆ ಮಾಡ್ತೀನಿ ಅಂದ ತಕ್ಷಣ ಖುಷಿ ಆಗ್ಬಿಟ್ವಿ. ಒಂದ್ ಕಡೆ ಫುಲ್ ಖುಷಿ, ಒಂದ್ ಕಡೆ ಆಂಟಿ ಪರವಾಗಿಲ್ಲ ನೋಡಿ ಸ್ವಲ್ಪ ಅನ್ನೋ ತರ. ಬಟ್ ನಿಜ ಹೇಳ್ಬೇಕು ಅಂದ್ರೆ ವೆರಿ ವೆರಿ ಹ್ಯಾಪಿ ಇವತ್ತು ಈ ಎಪಿಸೋಡ್ಗೆ. So aunty, thank you so much.
Thank you, welcome.
So ಇವತ್ತು ಖಂಡಿತವಾಗ್ಲೂ ನಿಮ್ಮಿಂದ ಏನೋ ಒಂದು ವಿಶೇಷ ಅನ್ನೋದಕ್ಕಿಂತ ಏನ್ ಗೊತ್ತಾ?
ಏನು ವಿಷಯ ಎಲ್ಲರೂ ಮಾಡ್ತಾರೆ.
ಹಾ, ಇಲ್ಲ ಎಲ್ರೂ ಮಾಡಲ್ಲ ಆಂಟಿ, ಯಾಕಂದ್ರೆ ನನಗೆ ಗೊತ್ತು ಅವ್ರು ಏನ್ ಮಾಡ್ತಿದಾರೆ ಅಂತ.
ಹಾ,
ಸೊ ಎಲ್ರೂ ಮಾಡಲ್ಲ ಅದನ್ನ. ಸೊ ಎಷ್ಟೋ ಜನಕ್ಕೆ ಈ ರೆಸಿಪಿ
ಗೊತ್ತಿಲ್ಲದ್ರೆ ತಿಳ್ಕೊಳ್ಳಿ ಬಿಡಿ.
ಎಕ್ಸಾಕ್ಟ್ಲಿ. ಸೊ ಹಾಗಾಗಿ ಒಂದು ಹೊಸ ರೆಸಿಪಿನ
ಗೊತ್ತಿಲ್ಲದೆ ಇದ್ದವರು, ಈಗ ಹೊಸದಾಗಿ ಸಂಸಾರ ಮಾಡಿದವರು, ಅವರೆಲ್ಲ ಕಲ್ತ್ಕೊಳ್ಳಿ ಅದನ್ನ.
ಹೌದು ಹೌದು. ಅಂಡ್ ಹಳೆ ರೆಸಿಪಿಗಳು ಎಷ್ಟೊಂದ್ ಹಂಗೆ ನಮ್ಮ ಹಳೆ ಅಡುಗೆಗಳು ಹೊಟ್ಟೋಗಿರುತ್ತೆ.
ಹೌದು, ಹೋಗ್ಬಿಡ್ತಾ ಇದೆ.
ಹಾ, ಜನರೇಷನ್ ಟು ಜನರೇಷನ್ ಪಾಸ್ ಆಗ್ಬೇಕದು ಅಲ್ವಾ?
ಹೌದು ಹೌದು ಹೌದು.
ಸೊ ಕೈಗುಣ ಬೇರೆ.
ಇದು ಅಂತಲ್ಲ, ಯಾವುದೇ ವಿದ್ಯೆ ಆಗ್ಲಿ ಹಂಗೆ ಕಂಟಿನ್ಯೂ ಮಾಡಿದ್ರೇನೆ ಅದು ಇದಾಗೋದು, ಮುಚ್ಚಿ ಹೋಗಲ್ಲ.
ಹೌದು, ಕರೆಕ್ಟ್,
ಅದನ್ನ ಮುಚ್ಚಬಾರ್ದು, ಒಬ್ರಿಗೊಬ್ರಿಗೆ ಕಲಿಸ್ತಾ ಇರ್ಬೇಕು.
Very nice. So ಇವತ್ತು ಅಂಥದೇ ಒಂದು ರೆಸಿಪಿ ಹೇಳ್ಕೊಡಕ್ಕೆ ಸುನಂದ ಆಂಟಿ ನಮ್ ಜೊತೆ ಇದಾರೆ. ಅದ್ ರೆಸಿಪಿ ಯಾವುದು ಅಂತ ಇಲ್ಲಿ ಹೇಳೋದಿಲ್ಲ ನಾನು, ಡೈರೆಕ್ಟ್ ಆಗಿ ಅಡ್ಗೆ ಮನೆಗೆ ಹೋಗಿ ಅದ್ ಯಾವ ರೆಸಿಪಿ ಅಂತ ಹೇಳ್ತಾ ಇಂಗ್ರೀಡಿಯೆಂಟ್ಸ್ ಏನೇನ್ ಬೇಕು ಎಲ್ಲ ನೋಡೋಣ. ಅಷ್ಟಕ್ ಮುಂಚೆ ನನಗೊಂದು ಕುತೂಹಲ ಇದೆ ಆಂಟಿ, ನೀವು ಈ ಗ್ರೀನ್ ಇಟ್ಕೊಂಡಿದ್ದೀರಲ್ಲ, ಅದು ಶೃಂಗಾರ ತರ ಕಾಣಿಸ್ತಾ ಇಲ್ಲ ನಂಗೆ.
ಅದು ತಮಿಳ್ನಾಡು ಕಡೆ ಒಂದು ದೇವಿ ದೇವಸ್ಥಾನದಲ್ಲಿ ಕುಂಕುಮ ಕೊಡ್ತಾರೆ.
ಏನದು? ಕುಂಕುಮನ ಅದು?
ಹೌದು, ಕುಂಕುಮ Green colour.
ಗ್ರೀನ್ ಕಲರ್.
ನಮ್ಮ ಐರನ್ ಅವರು ಅಲ್ಲಿಗೆ ಹೋಗ್ತಾರೆ, ರಮಾ ಅಂತ.
ಹಾ,
ಅವಳು ಒಂದು ಡಬ್ಬ ತಂದು ಕೊಟ್ಟಿದ್ಲು, ಅದನ್ನ ಹಚ್ಕೋತೀನಿ.
ಹೌದಾ? ಓ, ವೆರಿ ನೈಸ್. ಯಾವ್ದು ದೇವಿದಂತ?
ಒಳ್ಳೆಯ ದೇವಿದು,
ಓ, ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿದ್ರೆ?
ಅದು ಪವರ್ಫುಲ್ ಅದು ದೇವಿ, ಅದಕ್ಕೋಸ್ಕರ ದಿನ ಹಚ್ಕೋತೀನಿ ಅದನ್ನು.
ಹೌದಾ? Very nice. Oh super. So ಈ ದೇವಿ ಬಗ್ಗೆ ನಿಮ್ಗೆ ಏನಾದ್ರು ಗೊತ್ತಿದ್ರೆ, ಹಾಗೆ ಈ ದೇವಿ ಮಹಾತ್ಮೆ ಬಗ್ಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ ಆಯ್ತಾ? Because ನನಗೆ ಗೊತ್ತಿಲ್ಲ. ಸೊ ನಾನು ಇದು ಫಸ್ಟ್ ಟೈಮ್ ಕೇಳ್ತಾ ಇರೋದು. ಆ ದೇವಸ್ಥಾನಕ್ಕೂ ಹೋಗ್ಬೇಕು ಅಂತ ಅನಿಸ್ತಾ ಆಂಟಿ ನೀವು ಹೇಳಿದ್ದನ್ನ ನೋಡಿ. ಸೊ ಪ್ಲೀಸ್ ಇದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಇನ್ಫಾರ್ಮೇಶನ್ ಗೊತ್ತಿತ್ತು ಅಂದ್ರೆ ಕಮೆಂಟ್ ಮೂಲಕ ನಮಗ್ ತಿಳಿಸಿ ಆಯ್ತಾ? ಈಗ ಅಡಿಗೆ ಮನೆಗೆ ಹೋಗೋಣ. ಅಷ್ಟಕ್ಕೆ ಮುಂಚೆ ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಮುಂದೆ ತರಿಸಿ, ಯಾವುದಕ್ಕೂ ಹಿಂದೇಟ್ ಹಾಕದೆ ಮೊದಲ ಕೆಲಸ ಮಾಡಿ.
Thank you aunty, ಇದೆಲ್ಲ ಮಿಸ್ ಮಾಡ್ಕೊಳ್ತಿದ್ವಿ ನಾವು. ಬನ್ನಿ ಅಡಿಗೆ ಮನೆಗೆ ಹೋಗೋಣ.
ನಡೀರಿ.
ಸೊ ಸುನಂದ ಆಂಟಿ ಅವರ ಅಡಿಗೆ ಮನೆಗೆ ಬಂದಾಯ್ತು. ಇವಾಗ ಯಾವ ಅಡಿಗೆ ಮಾಡ್ತಿದ್ದಾರೆ ಅಂತ ಹೇಳಲೇಬೇಕು. ಆಂಟಿ ನೀವೇ ಹೇಳಿ ಆಂಟಿ, ಇವತ್ತೇನ್ ಮಾಡ್ತಿದ್ದೀರಾ ಅಂತ.
ಇವತ್ತು ನಿಂಬೆ ಹಣ್ಣಿನ ಗೊಜ್ಜು.
ನಿಂಬೆ ಹಣ್ಣಿನ ಗೊಜ್ಜು.
ನಿಂಬೆ ಹಣ್ಣಿನ ರಸದ ಗೊಜ್ಜು.
ಓ, ರಸದ ಗೊಜ್ಜು. ಓಕೆ, ಸಿಪ್ಪೆ ಹಾಕಲ್ಲ.
ಸಿಪ್ಪೆ ಹಾಕಲ್ಲ.
ಈ ವೆದರ್ಗೆ ಹುಳಿ ಹುಳಿಯಾಗಿ, ಖಾರ ಖಾರವಾಗಿ, ಓ ಸ್ವೀಟು ಇರತ್ತಾ?
ಸಿಹಿ ಸಿಹಿ, ಖಾರ ಖಾರ, ಹುಳಿ ಹುಳಿ ಎಲ್ಲ ಇರುತ್ತೆ.
ಓ ಸೂಪರ್. ಸೊ ಕಟ್ಟ ಮೀಟ ತರ ಫುಲ್.
ಕಟ್ಟಮಿಟ್ಟ.
ಆಹಾ, ವೆದರ್ ಸಕ್ಕದಾಗಿರುತ್ತೆ ಅನ್ಸುತ್ತೆ. ಎನಿವೆ, ನಿಂಬೆ ಹಣ್ಣಿನ ಗೊಜ್ಜು ಇದನ್ನ ಮಾಡೋದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಇವಾಗ ಆಂಟಿ ಹೇಳ್ತಾರೆ.
ಮೇನ್ ಬೇಕಾಗೋದು ನಿಂಬೆಹಣ್ಣು.
ಹ್ಮ್
ನೀವು ಎಷ್ಟಾರು ಮಾಡ್ಕೊಳ್ಳಿ, ಅದಕ್ಕೆ ತಕ್ಕಂಗೆ ಸಾಮಾನು ನೀವು ತಗೊಳ್ಳಿ ಅಷ್ಟೇ.
ಹ್ಮ್
ಎಣ್ಣೆ 3 ತೊಗೊಂಡಿದ್ದೀನಿ.
ಇವಾಗ 3 ನಿಂಬೆ ಹಣ್ಣು ತಗೊಂಡಿದ್ದೀರಾ ಅಲ್ವಾ ನೀವಿಲ್ಲಿ?
ಮೆಣಸಿನ್ಕಾಯಿ ಎಷ್ಟು ತೊಗೊಂಡಿದ್ದೀನಿ
ಎಷ್ಟು, ಒಂದು 20 ಇದೆಯಾ ಆಂಟಿ ಇದ್ರಲ್ಲಿ?
ಇದೆ, 20-22 ಇದೆ.
ಹ್ಮ್
ಕೊತ್ತಂಬರಿ ಬೀಜ 1-1.5 ಸ್ಪೂನು, ಮೆಂತ್ಯ 1 ಸ್ಪೂನು, ಕರಿಬೇವು, ಒಣಕೊಬ್ಬರಿ, ಅರಿಶಿನ, ಉಪ್ಪು, ಎಣ್ಣೆ.
ಹ್ಮ್ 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 ಓಕೆ, ಹುಣಸೆ ಹಣ್ಣೇನ್ ಬೇಡವಾ ಇದಕ್ಕೆ?
ಹುಣಸೆ ಅದೇ ಹುಳಿ ಇರುತ್ತಲ್ಲ,
ಹೌದು, ನಿಂಬೆ ಎಣ್ಣೆ ಹುಳಿ ಇರುತ್ತೆ.
ನಿಂಬೆಹಣ್ಣೆ ಹುಳಿ ಇರುತ್ತಲ್ಲ.
ಹಾ, ಸೊ ಬೆಲ್ಲ.
ಬೆಲ್ಲ ಹಾಕ್ಬೇಕು, ಬೆಲ್ಲ ಮರ್ತಿದ್ದೀನಿ.
ಹಾ, ಅದೇ. ಓಕೆ, ಇಂಗು ಆಂಟಿ ನಿಮ್ ಫೇವ್ರೇಟ್ ಎಲ್ಲಿ?
ಇದೆ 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 ಇಲ್ಲಿ ಅಲ್ಲಿದೆ. ಅದ್ರೊಳಗೆ ಉದ್ದಿನಬೇಳೆ ಹಾಕ್ಬೇಕು ಮೀನು.
ಅದು ಒಗ್ಗರಣೆಗಲ್ವಾ ಎನಿವೆ? ಹಾ, ನೋಡಿದ್ರಾ? ಉದ್ದಿನ ಬೇಳೆ, ಧನಿಯಾ, ಒಣಮೆಣಸಿನ್ಕಾಯಿ, ಅರಿಶಿನ, ಉಪ್ಪು, ಒಣಕೊಬ್ಬರಿ, ಕರ್ಬೇವಿನ ಸೊಪ್ಪು ಮತ್ತೆ ಮೆಂತ್ಯ.
ಬೆಲ್ಲ, ಇಂಗು.
ಹಾ, ಬೆಲ್ಲ, ಇಂಗು. ಓಕೆ, ಇಷ್ಟು ತಗೊಂಡಿದೀವಿ. ಸೊ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀರಾ ಅಲ್ವಾ ಆಂಟಿ?
ಹೌದು
ಬ್ಯಾಡಗಿ ಮೆಣಸಿನ್ಕಾಯಿ ಅಂದ್ರೆ ನಿಮ್ಗೆ ಗೊತ್ತಿದೆ, ಬಣ್ಣ ಇರುತ್ತೆ, ಖಾರ ಇರೋದಿಲ್ಲ. ಸೊ ಖಾರ ಬೇಕು ಅನ್ನೋರು ನೀವು ಮಣ್ಕಟ್ಟು, ಗುಂಟೂರು ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬಹುದು. ಉದ್ದಿನ ಬೇಳೆ ಹುರ್ಕೊಳ್ತೀರಾ?
ಹೌದು,
ಓಕೆ, ಉದ್ದಿನ ಬೇಳೆ ಎಷ್ಟೀಗ? ಒಂದೊಂದೂವರೆ ಸ್ಪೂನ್ ಅಷ್ಟಿದೆಯಾ ಇಲ್ಲಿ?
2 ಸ್ಪೂನ್ ಇದೆ.
2 ಸ್ಪೂನ್ ಇದೆ. ಎಣ್ಣೆ ಹಾಕೊಂಡು ಹುರ್ಕೋಬೇಕಾ?
ಹೌದು ಹೌದು
ಹೊಂಬಣ್ಣ ಬರೋ ತನಕ ಹುರ್ಕೋಬೇಕಾ ಆಂಟಿ ಇದನ್ನ?
ಹೌದು ಹೌದು, ಕೆಂಪು ಹುರಿಬೇಕು.
ಹಾ.
ಇದನ್ನ ದಯವಿಟ್ಟು ಜಾಸ್ತಿ ಹುರಿಬೇಡಿ, ಅದು ವಾಸನೆ ಚೆನ್ನಾಗಿರಲ್ಲ,
ಅಂದ್ರೆ ಕಪ್ಪಾಗ್ಬಾರ್ದು, ಕೆಂಪಾಗ್ಬೇಕು, ಹೊಂಬಣ್ಣ ಬರ್ಬೇಕು ಅಷ್ಟೇ.
ಕಪ್ಪಾಗ್ಬಾರ್ದು. ಹೌದು ಹೌದು
ಸೀದ್ ಹೋದ್ರೆ ಫುಲ್ ಡಿಶ್ ಸೀದ್ ಹೋಯ್ತು ಅನ್ಕೊಳ್ಳಿ, ವಾಸನೆ ಚೇಂಜ್ ಆಗ್ಬಿಡತ್ತೆ.
ಹೌದು, ಹೋಯ್ತು ಹೋಯ್ತು, ಅದು ಹೋಯ್ತು ಅಂತಾನೆ.
ಸೊ ನೋಡಿ, ಇವತ್ತು ನಾನು ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿ ರೆಡಿ ಆಗಿದ್ದೀನಿ ನೋಡಿ. <laughs> ಇದ್ರದ್ದು ಆಕ್ಚುಲಿ ಬೈತಲೆ ಬಟ್ ಕೂಡ ಇದೆ.
ಹೌದು, ಯಾಕೆ ನೀ ಹಾಕೊಂಡದ್ ನೋಡಿದೀನಿ ನಾನು ಅದನ್ನ.
ನಾನು ಹಾಕೊಂಡ್ರೆ ತುಂಬಾ ಜಾಸ್ತಿ ಅಂತ ಅನಿಸುವ. ಹೌದಾ? ನನ್ನ ಅಡಿಗೆ ಪ್ರೋಗ್ರಾಮ್ಗೆ ಬೈತಲೆ ಬಟ್ಟೆಲ್ಲ ಹಾಕೊಂಡ್ರೆ ತುಂಬಾ ಜಾಸ್ತಿ ಅನ್ಸುತ್ತೆ ಅಂತ ಹಾಕೊಂಡ್ಬರ್ಲಿಲ್ಲ, ಬಟ್ ನಿಮಗ್ ತೋರಿಸ್ಬೇಕು ಅನ್ನೋ ಆಸೆ ಇತ್ತು ನನಗೆ.
ಅದೇ.
ಸೊ ಇವತ್ತು ಹಾಕೊಂಡ್ ಬಂದಿದ್ದೀನಿ. ನಿಮಗೇನಾದ್ರೂ ಈ ತರ ಜ್ಯುವೆಲ್ರೀಸ್ ಎಲ್ಲ ಇಂಟ್ರೆಸ್ಟ್ ಇತ್ತು ಅಂದ್ರೆ ನಾನು ಪ್ರಾಡಕ್ಟ್ ಲಿಸ್ಟ್ ಅಲ್ಲಿ ಅದನ್ನೆಲ್ಲ ಟ್ಯಾಗ್ ಮಾಡಿರ್ತೀನಿ, ಆಯ್ತಾ? ನನ್ನ ಟೇಸ್ಟ್ ತಕ್ಕ ಹಾಗೆ ಒಂದಷ್ಟೆಲ್ಲ ಜ್ಯುವೆಲ್ರೀಸ್ ನ ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ, ಮಿಸ್ ಮಾಡಬೇಡಿ. ಅಂಡ್ ನನ್ನ ಡ್ರೆಸ್ ಲಿಂಕ್ ನ ಸುಮಾರು ಜನ ಕೇಳ್ತಾ ಇರ್ತೀರಾ ಯಾವಾಗ್ಲೂ ನಾನು ಹಾಕೊಳ್ಳೋ ಡ್ರೆಸ್ ಲಿಂಕ್ ನ. ನನ್ನ ಸೆಲೆಕ್ಷನ್ ಪ್ರಕಾರ ಒಂದಷ್ಟು ನಾನು ಯಾವ ತರ ಡ್ರೆಸ್ಗಳನ್ನ ತಗೊಳ್ತೀನಿ ಅದನ್ನ ಕೂಡ ಹಾಕಿರ್ತೀನಿ. ಅಂಡ್ ಸುನಂದ ಆಂಟಿ ಅವ್ರ ಮನೆಗ್ ಬಂದ್ವಿ ಅಂದ್ರೆ ಇಲ್ಲಿ ಸ್ಪೆಷಾಲಿಟಿ ಏನಂದ್ರೆ ಇವರ ಸ್ಟೀಲ್ ಪಾತ್ರೆಗಳು, ಅವ್ರು ಯೂಸ್ ಮಾಡುವಂತಹ ಡಬ್ಬಗಳು ಫುಲ್ ಕಂಪ್ಲೀಟ್ ಆಗಿ ಸ್ಟೀಲ್ ಯುಟೆನ್ಸಿಲ್ಸ್, ಈ ತರದನ್ನ ಕ್ರಾಕರಿ, ಕಟ್ಲರೀಸು ಇದೆಲ್ಲನೂ ಕೇಳ್ತಾ ಇರ್ತೀರಾ.
ಇಲ್ಲಿ ನೋಡು, ತಂದಿದ್ದೀನಿ, ತೆಗಿ ತೆಗಿ ಅದನ್ನು.
ಏನ್ ಆಂಟಿ ಹೊಸದೇನೋ ತಂದಿದ್ದೀರಾ? ನೋಡಿ, ಅಲ್ಲಿ ಏನೋ ಸೀಕ್ರೆಟ್ ಇದೆ, ಆಮೇಲೆ ತೋರಿಸ್ತೀನಿ, ಆಮೇಲೆ ತೋರ್ಸೋಣ, ಸ್ವಲ್ಪ ಹೊತ್ತು ಸೀಕ್ರೆಟ್ ಹೋಲ್ಡ್ ಮಾಡ್ಸೋಣ. ಸೊ ಈ ತರದನ್ನೆಲ್ಲ ಪ್ರಾಡಕ್ಟ್ ನೆಲ್ಲ ಟ್ಯಾಗ್ ಮಾಡಿರ್ತೀನಿ ನಾನು, ಮಿಸ್ ಮಾಡ್ದೆ ಚೆಕ್ ಮಾಡಿ, ನಿಮ್ಗೆ ಯಾವ್ದು ಬೇಕೋ ಅದನ್ನ ಆರ್ಡರ್ ಮಾಡ್ಕೊಳ್ಳಿ, ಓಕೆನಾ?
ಸೊ ಇದೊಂದ್ 2 ಸ್ಪೂನ್ ಅಷ್ಟಿದೆ ಅಲ್ವಾ ಆಂಟಿ? ಬಟ್ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೊಂಡಿದ್ದೀರಾ ಅಲ್ವಾ?
ಹೌದು, ಹಾಕೋಬೇಕು ಹಾಕೋಬೇಕು.
ಓ ಹೌದಾ? ಸಾಮಾನ್ಯವಾಗಿ ನಾವು ಕಡಿಮೆ ಎಣ್ಣೆ ಅಥವಾ ಡ್ರೈ ರೋಸ್ಟ್ ಮಾಡ್ತೀವಿ.
ಡ್ರೈ ರೋಸ್ಟ್ ಮಾಡಬಾರ್ದು. ಡ್ರೈ ರೋಸ್ಟ್ ಮಾಡಿದ್ರೆ ಪುಡಿ ಹೆಚ್ಚು ಕಡಿಮೆ ಸ್ಮೆಲ್ಲು ಘಾಟ್ ಹೋಗಲ್ಲ.
ಹಾ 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 ಸೊ ನಿಂಬೆ ಹಣ್ಣು ಗೊಜ್ಜು ಮಾಡ್ಬೇಕಾದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂಡು ಉದ್ದಿನ ಬೇಳೆ ಹುರಿಬೇಕು.
ಎಣ್ಣೆ ಜಾಸ್ತಿ ಇರಬೇಕು, ಅದು ಕರ್ದಂಗೆ ಆಗ್ಬೇಕು.
ಓ ಓಕೆ ಓಕೆ, ಹೌದು ಹೌದು ಹೌದು.
ಈ ಕರ್ದಂಗೆ ಆಗ್ತಿದೆ ನೋಡು.
Nice aunty. So ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಾ ಆಂಟಿ? ಮುಕ್ತಿನಗರ ದೇವಸ್ಥಾನಕ್ಕೆ ಈಗ ಒಂದ್ ತಿಂಗಳಿಂದ ಹೋಗ್ತಾ ಇದ್ದೀರಾ.
ಹೋಗ್ತಾ ಇದ್ದೀನಿ, ಈ ಒಂದು ತಿಂಗಳಿಂದ ಹೋಗ್ತಾ ಇದ್ದೀನಿ.
So nice. So ದೇವಸ್ಥಾನದಲ್ಲಿನೂ ಸುಮಾರು ಜನ ಬಂದವರೆಲ್ಲ ಕೇಳ್ತಾ ಇದ್ರಂತೆ, ಯಾಕೆ ಬರ್ತಾ ಇಲ್ಲ ನೀವು ಅಂತ. ಅಂಡ್ ಆಂಟಿ ನಿನ್ನೆದೊಂದು ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ರು.
ಶ್ರೀಕಲಾ
ಹಾ, ಶ್ರೀಕಲಾ ಅಂತೆ, ರಿಟೈರ್ಡ್ ಲೆಕ್ಚರರು.
ಲೆಕ್ಚರರ್,
ತುಂಬಾ ನಮ್ಮ ಕಾರ್ಯಕ್ರಮನ ನಾವು ಹೇಳಿ ಆಂಟಿ.
ನಾನೇ ಹೇಳ್ತೀನಿ. ಶ್ರೀಕಲಾ ಅಂತ ಆಕೆ ರಿಟರ್ನ್ ಬಂದು ನೀವು ಯೂಟ್ಯೂಬಲ್ಲಿ ಮಾಡ್ತೀರಾ ಅಂದ್ರು. ಹೌದು ನಾನು ಮಾಡ್ತೀನಿ ಅಂದೆ. ರೂಪಾ ಇದ್ರಲ್ಲಲ್ವಾ ಅಂದ್ರು. ಹೌದು ಅಂದೆ. ತುಂಬಾ ಚೆನ್ನಾಗಿ ಮಾತಾಡ್ತಾರೆ ಮೇಡಮ್ ಅವರು, ಅವ್ರ ಕಂಡ್ರೆ ನಂಗೆ ತುಂಬಾ ಇಷ್ಟ, ಅವರನ್ನ ದಯವಿಟ್ಟು ನಿಮ್ ಜೊತೆ ಮಾತಾಡೋ ತರ ಇಟ್ಕೊಳ್ಳಿ, ನೀವು ಮಾಡಿ ನೀವು ಅಡ್ಗೆನ, ಅವ್ರ ಮಾತೇ ಚಂದ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು.
Thank you, thank you so much Srikala ಅವರೇ. ನಿಜವಾಗ್ಲೂ ಈ ತರದೊಂದು ಮಾತುಗಳು ಕೇಳಿದಾಗ ತುಂಬಾ ಖುಷಿ ಆಗತ್ತೆ. ನಾವು ಏನೋ ಒಂದು ಮಾಡ್ತಾ ಇರೋದಕ್ಕೂ ಸಾರ್ಥಕ ಆಯ್ತು ಅನ್ಸತ್ತೆ. ಅಂಡ್ ಜೊತೆನಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ಹುಮ್ಮಸ್ ಕೂಡ ಬರುತ್ತೆ.
ಬೇಕು ಬಣ್ಣ, ಸಂಪಿಗೆ ಹೂವಿನ ಬಣ್ಣ ಬರ್ಬೇಕು.
ಹಾ, ಸಂಪಿಗೆ ಹೂವಿನ ಬಣ್ಣ ಚೆನ್ನಾಗಿ ಹೇಳಿದ್ರು.
ಹ್ಮ್ ಹ್ಮ್ ತೆಗಿಲ್ಲ.
ಹಾ, ತೆಗಿರಿ ಆಂಟಿ. ಸಂಪಿಗೆ ಹೂವಿನ ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ತಾರೆ ಹೇಳಿ, ಜ್ಞಾಪಿಸ್ಕೊಳ್ತಾ ಇದೀನಲ್ಲ.
ಅವತ್ತಿಂದ ಅನ್ಕೋತಾ ಇದೀವಿ. ಏ ಜಾಸ್ಮಿನ್ ಮಲ್ಲಿಗೆ, ಜಾಸ್ಮಿನ್ ಮಲ್ಲಿಗೆ,
ಜಾಸ್ಮಿನ್ ಅಲ್ಲ, ಜಾಸ್ಮಿನ್ ಅಲ್ಲ. ಹಾ, ಪ್ರಶಾಂತ್ ಮಾತ್ರ ನಂಬೇಡಿ ನೀವು. ಸಂಪಿಗೆ ಹೂ ಗೊತ್ತು ನನಗೆ,
ಜಾಸ್ಮಿನ್ ಮಲ್ಲಿಗೆ
ನನಗೂ ಗೊತ್ತು.
ಬಟ್ ಬರ್ತಾ ಇಲ್ಲ ತಲೆಗೆ.
ಅವತ್ತು ಅನ್ಕೊಂಡ್ವಿ ನೋಡು.
ಪ್ಲೀಸ್ ಕಮೆಂಟ್ ಮಾಡಿ ಆಯ್ತಾ, ಪ್ಲೀಸ್. ನಂಗೆ ಮರ್ತೋಯ್ತು, ನಾನು ಹುಡ್ಕೊಳ್ತೀನಿ ಆಮೇಲೆ, ಅದ್ ಬೇರೆ ಪ್ರಶ್ನೆ. ಬಟ್ ನಿಮ್ ಕಮೆಂಟ್ ಓದಕ್ಕೆ ಖುಷಿ ಆಗತ್ತೆ. ಒಂದ್ ನಿಮಿಷ ಆಂಟಿ.
ಹಂಗೆ ಇದು ಒಂದು, ಹಾ ಸರಿ, 1.5 ಸ್ಪೂನ್ ಇದೆ ಇದು.
ಹಾ ಓಕೆ, ಕಡಿಮೆ ಮಾಡಿದೀನಿ. ಧನಿಯಾ, ಕೊತ್ತಂಬರಿ ಬೀಜ, ಧನಿಯಾ.
ಕೊತ್ತಂಬರಿ ಧನಿಯಾ
ಇದಕ್ಕೂ ಎಣ್ಣೆ ಹಾಕ್ಬೇಕಾ?
ಒಂಚೂರು
ನೋಡಿ ಇಂಗು, ಇಂಗು ಇವಾಗ ಇಂಗು ಹಾಕ್.
ಕರಿಬೇವು ಹಾಕ್ತಾ ಇದ್ದೀನಿ.
ಹಾ, ಕರಿಬೇವು ಒಂದು 7-8 ಎಲೆನಾ ಆಂಟಿ?
ಇಷ್ಟಾರ ಹಾಕೊಳ್ಳಿ, ನಿಮ್ ಇಷ್ಟ, ಅದೇನು ತೊಂದರೆ ಅಲ್ಲ.
ಅದು ತೊಂದ್ರೆ ಆಗಲ್ಲ. ಓಕೆ, ಇಂಗು.
ಹಿಂಗು ರುಚಿಗೆ ತಕ್ಕಷ್ಟು ಹಿಂಗು.
ಇಂಗು ಇಷ್ಟ ಆಗದೆ ಇರೋರು ಬೆಳ್ಳುಳ್ಳಿ ಹಾಕೋಬೋದಾ ಈ ಟೈಮಲ್ಲಿ?
ಅದಕ್ಕೆ ನಿಂಬೆಹಣ್ಣಿನ ಸೆಟ್ ಆಗಲ್ಲ ಅದು.
ಬೆಳ್ಳುಳ್ಳಿನ
ಬೆಳ್ಳುಳ್ಳಿ
ಅಂದ್ರೆ ಬೆಳ್ಳುಳ್ಳಿ ಇಷ್ಟ ಪಡೋರು ಹಾಕೊಂಡ್ರೆ ಹಾಕೋಬೋದಲ್ವಾ ಆಂಟಿ?
ಏನಾದ್ರೂ ಸರಿ ಹೋಗಲ್ಲ ಅದು, ರುಚಿನೇ ಕೆಟ್ಟು ಹೋಗುತ್ತದು.
ಅಯ್ಯೋ, ಅಂದ್ರೆ ಬೇರೆ ಟೇಸ್ಟ್ ಬಂದ್ಬಿಡತ್ತೆ ಅಂತ ಹೇಳ್ತಾ ಇದಾರೆ.
ಸ್ಮೆಲ್ಲೇ ಇರಲ್ಲ ನಿಂಬೆಹಣ್ಣಿಂದು.
ನಿಂಬೆ ಹಣ್ಣಿನ ಸ್ಮೆಲ್.
ಅವಾಗ ಇದು ಡಾಮಿನೇಟ್ ಆಗೋದು ನಿಮ್ಗೆ ಇದು.
Correct, this is the point. ಅಂದ್ರೆ ನಿಂಬೆ ಹಣ್ಣು ವಾಸನೆನ ಬೆಳ್ಳುಳ್ಳಿ ಒಡೆದ್ ಬಿಡತ್ತೆ ಅಂತ.
ಇದು ಬೆಳ್ಳುಳ್ಳಿ ಒಡೆದ್ಬಿಡುತ್ತೆ, ಅದೇ ಡಾಮಿನೇಟ್ ಆಗುತ್ತೆ ಅದು.
ಅದು ನಿಂಬೆ ಹಣ್ಣು ಗೊಜ್ಜು ಅನ್ನಕ್ಕಿಂತ ಬೆಳ್ಳುಳ್ಳಿ ಗೊಜ್ಜು ಅನ್ಬೋದು ಅವಾಗ ನಾವು.
ಅಷ್ಟೇ ಅಷ್ಟೇ ಅಷ್ಟೇ.
ಬೆಳ್ಳುಳ್ಳಿ ನಿಂಬೆ ಹಣ್ಣಿನ ಗೊಜ್ಜು ಮಾಡ್ಕೋಬೇಕು ಅಂದ್ರೆ ಬೇಕಾದ್ರೆ ನೋಡಿ, ಟ್ರೈ ಮಾಡಿ.
ಇಲ್ಲ, ಅದು ಬೆಳ್ಳುಳ್ಳಿ ನಿಂಬೆಹಣ್ಣು ಅಂದ್ರೆ ನಿಮ್ಮ ಬೆಳ್ಳುಳ್ಳಿ ಗೊಜ್ಜೆ ಅದು.
ಹಾ,
ಅದು ನಿಂಬೆಹಣ್ಣು ಬರೋದೇ ಇಲ್ಲ, ಅಲ್ಲಿ ಸ್ಮೆಲ್ಲೇ ಇರಲ್ಲ.
ಹೌದು, ಕರೆಕ್ಟ್, ಡಾಮಿನೇಟ್ ಮಾಡ್ಬಿಡತ್ತೆ. ಸೊ ಇಂಗು, ಧನಿಯಾ ಮತ್ತೆ ಕರ್ಬೇವಿನ ಸೊಪ್ಪು ಹಾಕೊಂಡು ಹುರಿತಾರೆ.
ಕರಿಬೇವು ಹಾಕಿ ಹುರಿದಿದ್ದೀನಿ.
ಬಟ್ ಆ ಇಂಗು ಕರ್ಗತ್ತಾ ಆಂಟಿ? ಅದು ಗೆಡ್ಡೆ ಹಾಕಿದೆ.
ಅಂಡ್ ಮಿಕ್ಸಿ ಮಾಡ್ತೀರಲ್ಲ ನಾವು,
ಮಿಕ್ಸಿ ಮಾಡ್ತೀವಲ್ಲ ಈಗ
ಬಟ್ ಧನಿಯಾ ಎಲ್ಲ ಬೇಗ ಆಗ್ಬಿಡತ್ತೆ ಅಲ್ವಾ?
ಆಗತ್ತೆ
ಹಾಗೆ ಹೋಯ್ತೀವಿ, ಆಫ್ ಮಾಡ್ತೀವಿ, ಇರ್ಲಿ ಬಿಡಿ, ಮತ್ತೆ ನೆಕ್ಸ್ಟ್ ಬೇಕಲ್ಲ.
ಬಿಡು.
ಸೊ ಇದನ್ನ ಇವಾಗ ಮಿಕ್ಸಿ ಜಾರ್ ತಗೊಳ್ತೀನಿ ರೀ ಆಂಟಿ ಜಾರ್ನ.
ಇರ್ಲಿ ಇರ್ಲಿ.
ಹಾ, ಸೊ ಉದ್ದಿನ ಬೇಳೆ ಹುರ್ಕೊಂಡಿದೀವಿ, ಕೊತ್ತಂಬರಿ ಬೀಜ, ಕರ್ಬೇವಿನ ಸೊಪ್ಪು, ಇಂಗು.
ಒಂದು ಸ್ಪೂನ್ ಮೆಂತ್ಯ ಹಾಕ್ತೀನಿ.
ಹಾ, ಇಲ್ಲಾಂದ್ರೆ ಜಾಸ್ತಿ, ಸ್ವಲ್ಪ ಜಾಸ್ತಿ ಹಾಕಿದ್ರೆ ಕಹಿ ಬಂದ್ಬಿಡತ್ತೆ ಅಂತ.
ಕಹಿ ಬರುತ್ತೆ, ಅಂಟು ಬರುತ್ತೆ.
ಅಂಟು ಬರುತ್ತಾ ಮೆಂತ್ಯ?
ಹೌದು, ಮೆಂತ್ಯ ಅಂಟು ಬರುತ್ತೆ.
ಓ, ಇದಕ್ಕೂ ಎಣ್ಣೆ ಹಾಕೊಳ್ತಾರೆ ಒಂಚೂರು.
ಹೌದು,
ಮೆಂತ್ಯ ಅಂಟು ಬರುತ್ತೆ ಅಂತ ಗೊತ್ತಿರ್ಲಿಲ್ಲ ಆಂಟಿ ನನ್ಗೆ.
ಖಂಡಿತ ಅಂಟು ಬರುತ್ತೆ.
ಇದು ಅಷ್ಟೇ, ಸ್ವಲ್ಪ
ಆ ನಿಂಬೆಹಣ್ಣಲ್ಲಿ ಇದೇ ಮೀನು, ಇದ್ರ ಡಾಮಿನೇಷನ್ ಇರಬೇಕು ಮೆಂತ್ಯ.
ಮೆಂತ್ಯ ಘಮ ಘಮ ಅನ್ಬೇಕು. ಅಂಡ್ ಅದ್ರ ಟೇಸ್ಟ್ ಕೂಡ ಒಗ್ರು ಒಂಚೂರು ಇರ್ಬೇಕು ಅಂತೀರಾ,
ಹೌದು ಹೌದು, ಒಗರಲ್ಲ, ಆ ಘಮ ಇರಬೇಕು, ಅಷ್ಟೇ ಹಾಕ್ಬೇಕು.
ಘಮ ಇರ್ಬೇಕಷ್ಟೆ. ಚೆನ್ನಾಗ್ ಬಂತು ಕಲರ್ ಇವಾಗ ಇದು. ಏನಕ್ಕೆ ಒಂದೊಂದೇ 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 ಹುರ್ಕೋಬೇಕು, ಎಲ್ಲ ಒಟ್ಟಿಗೆ ಹುರ್ಕೋಬಹುದಲ್ವಾ ಅಂತ ಕೇಳ್ಬಹುದು. ಒಟ್ಟಿಗೆ ಹುರ್ಕೊಂಡ್ರೆ ಒಂದೊಂದಕ್ಕೆ ಒಂದೊಂದು ಹದ ಬೇಕು.
ಒಂದು ದಪ್ಪ ಕಾಳು, ಒಂದು ಸಣ್ಣ ಕಾಳು, ಒಂದು ಹೊತ್ತು ಹೋಗುತ್ತೆ.
ಸೊ ಒಂದೊಂದಕ್ಕೆ ಒಂದೊಂದು ಹದದಲ್ಲಿ ಹುರಿಬೇಕಾಗಿರೋದ್ರಿಂದ ಅದದು ಆಗಕ್ಕೆ ಅಷ್ಟಷ್ಟೇ ಟೈಮ್ ತಗೊಳತ್ತೆ. ಸೊ ಹಾಗಾಗಿ ಸೆಪರೇಟ್ ಹುರಿಯೋದ್ರಿಂದ ಹಾ, ಒಂದ್ ಬಟ್ಲು ಫುಲ್ಲು ಒಣಕೊಬ್ಬರಿನೂ ಅಷ್ಟೇ ಅಲ್ವಾ?
ಈಗ ಒಣ ಕೊಬ್ಬರಿ ಹುರ್ಕೋತೀನಿ, ಒಂದು ಎಷ್ಟಾರು ಹಾಕೋಬೋದು, ಒಣ ಕೊಬ್ಬರಿ ಅಷ್ಟೇ.
ಬಟ್ ಕೊಬ್ಬರಿ ಎಷ್ಟು ಹಾಕೊಳ್ತೀವಿ ಅದು ನೋಡ್ಕೊಂಡು ಖಾರ ಹಾಕೋಬೇಕಲ್ವಾ?
ಹೌದು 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 ಹೌದು.
ಸೊ ಅದನ್ನ ಅದದೇ ಟೆಂಪರೇಚರ್ ಅಲ್ಲಿ ಅಷ್ಟಷ್ಟೇ ಹುರಿದ್ರೆ ಚೆನ್ನಾಗಿರುತ್ತೆ. ಹನುಮಾನದಲ್ಲಿ ಮುಟ್ಟಿದೆ ಬಿಸಿ ಇರುತ್ತೆ ನಾವು ಬಾಂಡ್ಲೆ ಅಂತ, ಸ್ವಲ್ಪ ಬಿಸಿ ಇತ್ತು.
ಸಿಮ್ಮಲ್ಲಿ ಇಟ್ಟಿದ್ದಿಲ್ಲ, ಬಿಸಿ ಇಲ್ಲ.
ಹಾ, ತಡ್ಕೊಳ್ಳೋಷ್ಟಿದೆ ಅಷ್ಟೇ ಬಿಸಿ.
ಜೋರಾಗಿದ್ರೆ ಬಿಸಿ ಆಗಿರುತ್ತೆ.
ಬಾಂಡ್ಲೆನೂ ಸಖತ್ ಕ್ಯೂಟ್ ಆಗಿದೆ ಇದು ನೋಡಿ, ಸ್ಟೀಲ್ದು, ಬಟ್ ಸಖತ್ ಕ್ಯೂಟ್ ಆಗಿದೆ.
ಅದ್ರ ರೇಟ್ ಕೇಳಿ ಹೇಳ್ತೀನಿ.
ಎಷ್ಟಾಂಟಿ
3,500.
ಇದಾ? 3,500. ಥಿಕ್ನೆಸ್ ಜಾಸ್ತಿ ಇದೆ ಅಂತನಾ?
ಥಿಕ್ನೆಸ್ಸು ಇದು ಒಳಗಡೆ ಡಬಲ್ 3 ಕೋಟಿಂಗ್ ಇದೆ,
ಓ
ಹೊತ್ತಲ್ಲ.
ಓಕೆ,
ನೋಡಿ ಘಮ ಬಂತು.
ಹೌದು, ಘಮ್ಮಂತದೆ.
ತೆಗಿಲ್ಲ,
ಸೊ ನಾನು ಎಕ್ಸ್ಪೆನ್ಸಿವ್ ಪ್ರಾಡಕ್ಟ್ಸ್ನು ಹಾಕಿರ್ತೀನಿ, ಬಜೆಟ್ ಫ್ರೆಂಡ್ಲಿನೂ ಹಾಕಿರ್ತೀನಿ. ನೀವು ಡಿಸೈಡ್ ಮಾಡ್ಕೊಳ್ಳಿ, ನೀವು ನಾನು ಟ್ಯಾಗ್ ಮಾಡಿರೋ ಪ್ರಾಡಕ್ಟ್ ಅಲ್ಲಿ ನಿಮ್ಗೆ ಯಾವ್ದು ಬೇಕು ಅಂತ, ನಿಮಗೆ ಏನ್ ಅವಶ್ಯಕತೆ ಇದೆ, ಮತ್ತೆ ಶಕ್ತಿಯಾನುಸಾರ ನೋಡ್ಕೊಂಡು ಪರ್ಚೇಸ್ ಮಾಡಿ. ಓಕೆ, ಮತ್ತೆ ಸ್ಟವ್ ಆನ್ ಆಗೇ ಇದೆ, ಕಡಿಮೆ ಮಾಡಿದೀನಿ.
ಬರ್ಲಿ ಬರ್ಲಿ, ಇರ್ಲಿ.
ಒಣಮೆಣಸಿನ್ಕಾಯಿ ಲಾಸ್ಟು.
ಹಾ,
ಹಾ,
ನಿಮ್ಮ ಖಾರ ನೋಡ್ಕೊಂಡು ಖಾರ ಹಾಕೊಳ್ಳಿ.
ಹಾ.
ಬೇಕಾದ್ರೆ ಬ್ಯಾಡಗಿ ಜೊತೆಗೆ ಇದನ್ ಬೇಕು ಗುಂಟೂರು ಹಾಕೊಳ್ಳಿ ಖಾರ ಬೇಕನ್ನೋರು. ಇಲ್ಲ ಖಾರ ಬೇಡ ನಮ್ಗೆ ಇದೇ ಸಾಕು ಅಂದ್ರೆ ಇಷ್ಟೇ ಹಾಕೊಳ್ಳಿ. ಇದು ಅರಿಶಿನ ಇದಕ್ಕೆ ಹಾಕ್ತೀನಿ, ಬಿಸಿ ಇದೆ.
ಹಾಕ್ಬಿಟ್ರಾ? ಓಕೆ. ಅದ್ ಹೇಗೆ ಆಂಟಿ, ಡ್ರೈ ಮಿಕ್ಸಿಂಗ್ ಮಾಡ್ಕೊಳ್ತೀರಾ ಅಥವಾ ನೀರ್ ಹಾಕ್ತೀರಾ?
ಅದು ಡ್ರೈ ಮಿಕ್ಸಿ ಪೌಡರ್ ಅದು.
ಪೌಡರಾ? ನೈಸ್. ಒಣಮೆಣಸಿನ್ಕಾಯಿ ಕೆಂಪಾಗೋದೇನು?
ಎಣ್ಣೆ ಅಲ್ಲ, ಹುರಿಬೇಕು. ತುಂಬಾ ಇದಾದ್ರೆ ಹಸಿ ವಾಸನೆ ಆಗುತ್ತೆ. ಸ್ವಲ್ಪ ಹುರಿಬೇಕು ಸಿಮ್ಮಲ್ಲಿ.
ಕಟುಮ್ ಕಟುಮ್ ಅಂತ ಆಗುವಷ್ಟಲ್ವಾ?
ಸ್ವಲ್ಪ ಹಾಗೆ.
ಆಯ್ತಲ್ವಾ ಆಂಟಿ? ಹಾ, ಆಫ್ ಮಾಡ್ಬಿಟ್ರಾ? ಕೊಡಿ, ನಾ ಹಾಕ್ತೀನಿ ಕೊಡಿ.
ಆಯ್ತಲ್ಲ, ಎಲ್ಲ ಹಾಕಿ.
ಇವಾಗ ಇದೆಲ್ಲ ಹಾಕೊಂಡಿದ್ದಾಗೆ ತಣ್ಣಗಾಗ್ಬೇಕಲ್ವಾ?
ಒಂಚೂರು ತಣ್ಣಗಾಗ್ಲಿ.
ಎಲ್ಲದನ್ನು ಒಂದ್ ಸ್ವಲ್ಪ ರೂಮ್ ಟೆಂಪರೇಚರ್ ಬರಬೇಕು, ಆಮೇಲೆ ನಾವು ಮಿಕ್ಸಿ ಮಾಡ್ಕೋಬೇಕು.
ಈಗ ಅಷ್ಟರಲ್ಲಿ ನಿಂಬೆಹಣ್ಣು ಹೆಚ್ಚಿಕೊಳ್ಳೋಣ.
ಓಕೆ, ಅರ್ಧ ಅರ್ಧ ಹೋಳ್ ಮಾಡ್ಕೊಂಡ್ರೆ ಸಾಕಾ?
ಸಾಕು.
ಕೊಡಿ ಆಂಟಿ, ಮಾಡ್ತೀನಿ.
ತಗೋ ಮಾಡ್ಬೇಕಾರೆ ಹಿಂಡ್ಬಿಡು, ಏನಾಗಲ್ಲ.
ಅಲ್ಲ, ಕೈ ಕೈ ಹುಷಾರು. ಮೂರ್ ದೊಡ್ಡ ನಿಂಬೆ ಹಣ್ಣು ತಗೊಂಡಿದ್ದೀರಾ ಅಲ್ವಾ?
ನಮ್ಮ ತಾಳಿದ ನಿಂಬೆಹಣ್ಣು ಚಿಕ್ಕದು ಅಲ್ಲಿ.
ಹಾ, ಹೌದಾ?
ಈ ಸೈಜ್ ಇರುತ್ತೆ.
ಗಜ ನಿಂಬೆಕಾಯಿ.
ಗಜ ನಿಂಬೆ ಅಲ್ಲ, ಈ ನಿಂಬೆನೆ.
ಹೌದಾ?
ಹಂಗ್ ಬೆಳಿತಾರ ಅವ್ರು.
ಹಾ.
ಅದನ್ನ ಹಿಂಡ್ಬೇಕು.
ನಾವು ದಸರಾನಲ್ಲಿ ಹೋಗ್ ಬಂದಿರೋದೇ ಎಪಿಸೋಡ್ಸ್ ಬರ್ತಾ ಇದೆ ಇನ್ನು ಮೊನ್ನೆ ತನಕ.
ಹೌದು ಹೌದು ಹೌದು,
ತುಂಬಾ ಜನಕ್ಕೆ ಅನುಮಾನ, ಏನ್ ಆಲಾಪ್ನ ಸ್ಕೂಲ್ ಕಳಿಸ್ತೀವಾ ಇಲ್ವಾ ಅಂತ. ಅವರು ಫುಲ್ ಎಪಿಸೋಡ್ ನೋಡಿರಲ್ಲ ಪಾಪ, ಆತ್ರ ಬಿದ್ದು ಕಮೆಂಟ್ ಅಲ್ಲಿ ಕೇಳ್ತಿರ್ತಾರೆ.
ಅದೇ.
ದಸರಾ ಹಾಲಿಡೇಸ್ ಅಲ್ಲಿ ಹೋಗಿದ್ದಿದ್ ನಾವು. ಸೊ 10 ದಿನ ದಸರಾ ಹಾಲಿಡೇಸ್ ರಜಾ ಇತ್ತು ಅಂತ ಎಲ್ರಿಗೂ ಗೊತ್ತಿದೆ. ಅವಾಗ ಕರ್ಕೊಂಡೋಗಿದ್ದಷ್ಟೇ. ಪಾಪ ನನ್ ಮಗ ರೆಗ್ಯುಲರ್ ಆಗಿ ಸ್ಕೂಲಿಗೆ ಹೋಗ್ತಾನೆ.
ಈ ವರ್ಷ ಒಂದೂ ರಜಾ ಹಾಕಿಲ್ಲ ಅವನು.
ಅಲ್ಲ, ಜೊತೆಗೆ ಅವ್ನು ಶೂಟಿಂಗ್
ಹಾ.
ಇದುವರೆಗೂನು.
ಬಿಡಿಸಿರೋದೇ ಸ್ಕೂಲ್ಗೋಸ್ಕರ.
ಕರೆಕ್ಟ್.
ಅಷ್ಟು ಶೂಟಿಂಗ್ ಬರೋ ಇದನ್ನ ಬಿಡಿಸಿದೀರಾ.
ಅವ್ನ್ಗೆ ಆಕ್ಟ್ ಮಾಡ್ಸೋದನ್ನ ಪಾಸ್ ಮಾಡ್ಸಿರೋದೇ because of ಎಜುಕೇಶನ್.
ಅದೇ ಹೇಳಿದ್ದು, ಅದೇ ಮೀನ್ ಅಲ್ವಾ.
ಓಕೆ, ಸೊ ನಿಂಬೆ ರಸ ಹಿಂಡಿದ್ದಾಯ್ತು, ಹುಳಿ ಹಿಂಡಿದ್ದಾಯ್ತು ಮಿಸ್ಟರ್ ಪ್ರಶಾಂತ್ ನಾನು.
ಒಗ್ಗರಣೆ
ಓಕೆನಾ?
ಒಗ್ಗರಣೆ ಮಾಡ್ತೀನಿ ಈಗ.
ಹಾ ಆಂಟಿ,
ಒಂಚೂರು ಎಣ್ಣೆ ಮುಂದಿರ್ಲಿ,
ಎಣ್ಣೆ ಒಂಚೂರು ಜಾಸ್ತಿ ಇರ್ಬೇಕಾ?
ಜಾಸ್ತಿ ಇರಲಿ ನೋಡಿ.
ಇದೇ ಡಬ್ಬ ಅಲ್ವಾ? ನೋಡಿ ಎಷ್ಟ್ ಚೆನ್ನಾಗಿದೆ ಒಗ್ಗರಣೆ ಡಬ್ಬ.
ಡ್ರೈ ಫ್ರೂಟ್ಸ್ ಡಬ್ಬ ತರ ಕಾಣಿಸ್ತಿದೆ ನನಗೆ.
ಏನ್ ಶೇಪ್ ಹೇಳ್ರಿ ಇದು? ಹೆಕ್ಸಗನ್.
ಹೆಕ್ಸಗನ್ ಅಲ್ಲ, ಆಕ್ಟಗನ್.
ಅಲ್ಲ, ಇದು ಹೆಕ್ಸಗನ್, ಇದು ಹೆಕ್ಸಗನ್.
ಆಕ್ಟಗನ್, ಹೆಕ್ಸಗನ್ ರೀ ಇದು.
ಇದು
ಆರು ಆರು ಶೇಪ್, ಆರಿಲ್ಲ ಎಂಟಿದೆ ನೋಡು. ಎಂಟು ಸೈಡ್ಸ್ ಇದ್ರೆ ಆಕ್ಟಗನ್.
ಎಂಟೆಲ್ರಿ ಇದೆ?
ಕರೆಕ್ಟ್ ಹಾಕೊಂಡ್ ಮಾಡಿ ನೀನು.
1 2 3 4 5 6 7.
ಅಲ್ಲ ಅದಲ್ಲ, ನಾನು ಈ ಬಾಕ್ಸ್ ಮೈನ್ ಬಾಕ್ಸ್
ಏಳು ಇರಲ್ಲ ಆಂಟಿ. ಬಾಕ್ಸ್ ನಾನು ಹೇಳಿದ್ದು
ಬಾಕ್ಸ್ ಸ್ಕ್ವೇರ್ ಇದು,
ಇದು ಹೆಕ್ಸಗನ್. 2 4 6 8
ಇದು ಹೆಕ್ಸಗನ್ ಇದು.
ನೀವು ಆಕ್ಟಗನ್ ಅಂದಿದ್ ಯಾವ್ದನ್ನ?
ಆಕ್ಟಗನ್ನೇ. ಬಾಕ್ಸ್ ಅಷ್ಟೇ, ಅದು ಅಷ್ಟೇ.
ಹೌದಾ?
8 ಸೈಡ್ಸ್ ಇದೆ ನೋಡು.
ಓಕೆ, ಗೊತ್ತಿಲ್ಲ.
ಯಾವ್ದೋ ಗನ್ ಗನ್ ಅಷ್ಟೇ, ಆ ಬಾಕ್ಸೇ ಗನ್.
ಹೆಕ್ಸಗನ್ ಇದು ಅಲ್ಲ, ಆಕ್ಟಗನ್ ಅಂದ್ರಿ ಅಲ್ವಾ ನೀವು? ನಾವು ಒಪ್ಕೊಂಡ್ಬಿಡ್ತೀವಪ್ಪ, ಮ್ಯಾಥ್ಸ್ ಅಲ್ಲಿ ತುಂಬಾ ಹಿಂದೆ ನಾನು ಅಂತ.
ಈಗ ಸಾಸಿವೆ ಹಾಕ್ತಾ ಇದ್ದೀನಿ.
ಹೆಕ್ಸಗನ್
ನಾನು ಹೇಳತ್ತಾನೆ ಹೆಕ್ಸಗನ್ ಅಂತ.
ಆರು ಆರು ಸೈಡ್ಸ್ ಇದೆ, ಆರು ಇದೆ.
ಹೆಕ್ಸಗನ್ ಅದು ಹಂಗ ಆಸೆ ಇದೆ.
ಹೆಕ್ಸಗನ್ ಅಂದ್ರೆ ಆಕ್ಟಗನ್, ಆಕ್ಟಗನ್ ಅಂದ್ರು.
ನೀ ಅಷ್ಟೇ ಹೇಳ್ತಾ ಇದೆಯಲ್ಲ, ಯಾಕೆ ಮಾತಾಡೋದು ಸುಮ್ಮನೆ?
ಇವಾಗ ನಾನು ಹೋಗ್ಲಿ ಅವರನ್ನ ನಂಬಿ ಆಕ್ಟಗನ್ ಅಂದ್ರೆ ಇವಾಗ ಹೆಕ್ಸಗನ್ ಅಂತಾರೆ.
ಇಲ್ಲ, ಹೆಕ್ಸಗನ್ನೇ.
ಸಾರಿ, ಹೆಕ್ಸಗನ್. ನಾನು ಈ ಬಾಕ್ಸ್ ಆಕ್ಟಗನ್ ಅಂದಿದ್ದು ಫಸ್ಟ್.
ಇಲ್ಲ ಇಲ್ಲ, ಇದು ಅಷ್ಟೇ ಸ್ಕ್ವೇರ್ ಇದು.
ಅದಿದ್ದಿದ್ದು ಆಕ್ಟಗನ್ ಇಲ್ಲ ಚಿನ್ನ, ಇರೋದೇ 4 ಸೈಡ್ಸ್
ಇದೆ
ಇಲ್ಲ,
ಇದು.
ಇದು ಸೈಡ್, ಇದು ಸೈಡೇನೆ, ಇದು ಸೈಡ್
ಈ ಸೈಡು, ಈ ಸೈಡ್ 4 4 8 ಕರೆಕ್ಟ್, ಆಕ್ಟಗನ್.
1 2 3 4.
ಹೌದು.
ಹೋಗ್ಲಿ ಬಿಡ್ರಪ್ಪ, ಇಲ್ಲಿ 4 4 8 ಇಲ್ಲ ಆಂಟಿ.
ಇದು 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 4, ಇದು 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 4.
ಹಾಗೆ ಆಯ್ತು ಆಯ್ತು, ಓಕೆ.
ಆಕ್ಟಗನ್. ಸಾಸಿವೆ ಹಾಕಿದ್ದಾರೆ,
ಸಾಸಿವೆ ಹಾಕಿದ್ದೀನಿ, ಹಾಕು ಬೇಕಾರೆ.
ಒಂದ್ ಸ್ವಲ್ಪ ಹಾಕ್ಲಾ ಆಂಟಿ? ನನ್ ಖುಷಿಗೆ. ಪ್ರಶಾಂತ್ ಅವರ ಆದಿಲಕ್ಷ್ಮಿ ಪುರಾಣ ಡಿಸೆಂಬರ್ 8ನೇ ತಾರೀಕಿಂದ ರಾತ್ರಿ 9 ಗಂಟೆಗೆ ಜೀ ಕನ್ನಡದಲ್ಲಿ ಪ್ರಸಾರವಾಗಲಿದೆ.
9 ಗಂಟೆಗೆ.
ಆಗ್ತಾ ಇದೆ ಆಲ್ರೆಡಿ. ಹಾ, ಆಗಲಿ.
ಇಲ್ಲ, ಆಗಲಿದೆ 8.
ಆಗಲಿದೆ. ಡಿಸೆಂಬರ್ 8 ಆಗಿಲ್ಲ ಇನ್ನು, ನಿದ್ದೆಗಣ್ಣಲ್ಲಿದ್ದಾರೆ ಅವರು ಪಾಪ. 3 ಡೇಸ್ ಇಂದ ಕಂಟಿನ್ಯೂಸ್ ನೈಟ್ ಶೂಟ್ ಆಗಿದೆ ಅವರಿಗೆ, ಸೊ ನಿದ್ದೆ ಸಾಕಾಗಿಲ್ಲ.
ಅದೇ ಹೇಳಿದ್ದು ನೋಡಿ. ಕಡಲೆ ಬೇಡ ಹಾಕ್ತಾ ಇದ್ದೀನಿ, ಉದ್ದಿನ ಬೇಡ ಹಾಕ್ತಾ ಇದ್ದೀನಿ, ಸಾಕು.
ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಸಾಕಾ? ಜೀರಿಗೆ ಏನ್ ಬೇಡವಾ ಆಂಟಿ?
ಈಗೇನ್ ಬಿಡು,
ಓಕೆ, ಸೊ ಪ್ಲೀಸ್ ರಾತ್ರಿ 9 ಗಂಟೆಗೆ ಜೀ ಟಿವಿನಲ್ಲಿ ಆದಿಲಕ್ಷ್ಮಿ ಪುರಾಣ ನೋಡಿ ಪ್ರಶಾಂತ್ ಅವ್ರ ಪಾತ್ರದ ಬಗ್ಗೆ ಏನ್ ಅನ್ಸ್ತು ಅಂತ ನನಗ್ ತಿಳಿಸಿ ಆಯ್ತಾ? ಸೊ ಕಂಟಿನ್ಯೂಸ್ ಆಗಿ ಶೂಟ್ ಹೋಗ್ತಿದ್ದಾರೆ, ನೈಟ್ ಎಲ್ಲ ನಿದ್ದೆ ಕೆಟ್ಟು ಪಾಪ ಬಂದಿದ್ದಾರೆ, ಸೊ ಸ್ವಲ್ಪ ನಿದ್ದೆಲೇ ಇದ್ದಾರೆ.
ಗ್ಯಾಸ್ ಆರಿಸಿದ್ದೀನಿ.
ಆಫ್ ಮಾಡ್ಬಿಟ್ರಾ ಆಂಟಿ?
ಈಗ ಬಿಸಿಗಾಗತ್ತೆ, ಆಮೇಲೆ ಜಾಸ್ತಿ ಬೇಕು, ಎಣ್ಣೆ ಬೇಕು.
ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕಲ್ವಾ? ಹಾ,
ಆ ಬಿಸಿಗೆ ಹದವಾಗತ್ತೆ, ಇಲ್ಲದ್ರೆ ಹೊತ್ತೋಗುತ್ತೆ.
ಓಕೆ. ನಾವ್ ಇವಾಗ ಅದು ತಣ್ಣಗಾಗಿರೋದ್ರಿಂದ ಮಿಕ್ಸಿ ಮಾಡ್ಕೋಬಹುದು.
ಹೌದು, ಡ್ರೈ ಪುಡಿ, ಡ್ರೈ ಪುಡಿ ಇದು ಮಾಡ್ಲಾ?
ಡ್ರೈ ಆಗಿ ರುಬ್ಕೊಳ್ತಾ ಇದೀವಲ್ವಾ ಆಂಟಿ? ಹಾ, ಈಗ ಎಳ್ಳು ನಾವು ಹುರಿಯೋದನ್ನ ಮರ್ತಿದ್ವಿ, ಇಂಗ್ರೀಡಿಯೆಂಟ್ಸ್ ತೋರ್ಸೋದ್ರಲ್ಲೂ ಮರ್ತಿದ್ವಿ. ಸೊ ಹಾಗಾಗಿ ಇವಾಗ ಎಳ್ಳನ್ನ ಹುರ್ಕೊಳ್ತಾ ಇದೀವಿ. ಒಂದ್ 2 ಸ್ಪೂನ್ ಅಷ್ಟಲ್ವಾ ಆಂಟಿ?
ಹೌದು, ಎಳ್ಳು ಅದೆಷ್ಟಾರು ಹಾಕೋಬೋದು, ಅದು ತೊಂದರೆ ಇಲ್ಲ.
ಹಾ, ಯಾಕಂದ್ರೆ ಗೊಜ್ಜಿಗೆ ಎಳ್ಳು ಬಿದ್ರೆ
ಎಳ್ಳು ಬಿದ್ರೇನೆ ಅದು ಗೊಜ್ಜು ಲೆಕ್ಕ,
ಅದ್ರ ಟೇಸ್ಟ್ ಚೇಂಜ್ ಆಗೋದು.
ಏನನ್ಸಾಗೋದು
ಎಳ್ಳು ಇಷ್ಟ ಇಲ್ಲದೆ ಇರೋರು ಗೊತ್ತಿಲ್ಲ, ಸ್ಕಿಪ್ ಮಾಡಿ ನೋಡಿ.
ಇಲ್ಲ. ಎಲ್ಲಾರು ಎಳ್ಳು ಹಾಕಿ ಹಾಕ್ತಾರೆ.
ಹೌದಾ? ಓಕೆ, ಹಾಗಿದ್ರೆ ಮ್ಯಾಂಡೇಟ್ರಿ. ಸೊ ಅದಕ್ಕೆ ನಾನು ಪದೇ ಪದೇ ಹೇಳೋದು, ಪ್ಲೀಸ್ ರೆಸಿಪಿ ವಿಡಿಯೋ ಮಾತ್ರ ಸ್ಕಿಪ್ ಮಾಡದೆ ನೋಡಿದಾಗ ನಿಮಗೆ ಕಂಪ್ಲೀಟ್ ಡೀಟೇಲ್ ಸಿಗುತ್ತೆ. ಆ ಫಸ್ಟ್ ಇಂಗ್ರೀಡಿಯೆಂಟ್ಸ್ ನೋಡಿದ್ವಿ, ಹಾ ಲಾಸ್ಟ್ ಟಕ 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 ಅಂತ ಪ್ರಾಸೆಸ್ ನೋಡ್ಬಿಟ್ಟು ಗೊತ್ತಾಯ್ತು ಅಂತ ಅನ್ಕೊಂಡ್ರೆ ಇಲ್ಲ, ಅಲ್ಲಿಗೆ ಎಡವಟ್ ಆಗತ್ತೆ. ಸೊ ಎಡವಟ್ ಆಗ್ಬಾರ್ದು, ಇದೇ ತರ ರುಚಿ ಬರ್ಬೇಕು ಅಂದ್ರೆ ಸ್ಕಿಪ್ ಮಾಡದೆ ಪ್ಲೀಸ್ ನೋಡಿ.
ಈಗಾಗಿದೆ,
ಮರೆಯೋದು ಸಹಜ ಅಂತ ಇದೆ ಅಲ್ವಾ, ಅದೇ ತರ ಸಬ್ಸ್ಕ್ರೈಬ್ ಮಾಡೋದು ಮರ್ತೋಗ್ಬಿಟ್ಟಿರ್ತೀರಾ. ಸೊ ಅದಕ್ಕೆ ಜ್ಞಾಪಿಸ್ತಾ ಇದೀನಿ. ಓಕೆ, ಈಗ ನೋಡಿ ನಾವು ಮರ್ತಿರುವಂತಹ ಎಳ್ಳನ್ನ ಹುರಿದು ಹಾಕೊಳ್ತಾ ಇದೀವಿ.
ಹಾಕೋದು ಇಲ್ಲ. ಪುಡಿ ಕಡಿಮೆ ಅಲ್ಲ, ಈ ಥರ ಬರಬೇಕು.
ಚಟ್ನಿ ಪುಡಿ ತರ ಅಲ್ವಾ ಆಂಟಿ?
ರುಚಿನೂ ಬರುತ್ತೆ.
ಚಟ್ನಿ ಪುಡಿ ಅದಕ್ಕೆ.
ಯಾಕಂದ್ರೆ ಎಣ್ಣೆ ಹಾಕಿರ್ತೀವಲ್ಲ, ಆ ಹಿಟ್ಟಿನ ಪುಡಿ ಬರಲ್ಲ ಇದು.
ಹಾ, ಕರೆಕ್ಟ್.
ಈಗ ನೋಡಿ, ಆ ಪುಡಿ ಒಗ್ಗರಣೆಗೆ
ಅದೇ ಒಗ್ಗರಣೆಗೆ ಮಾಡಿಟ್ಕೊಂಡಿರುವಂತ ಒಗ್ಗರಣೆಗೆ ಇವಾಗ ರುಬ್ಬಿಟ್ಕೊಂಡಿರುವಂತ ಪುಡಿನ ಹಾಕ್ತಾ ಇದೀವಿ.
ಪುಡಿ ಹಾಕೋಣ, ಸಾಕು.
ಸಾಕಾ?
ಬೇಕಂದ್ರೆ ನೋಡ್ಕೊಳ್ಳೋಣ.
ಓ, ಅದನ್ನ ನಿಲ್ಸ್ಕೊಳ್ಳೋ ಆಪ್ಷನ್ ಇದೆಯಾ?
ಹೌದು,
ಈ ಪುಡಿನ ಬೇಕಾದ್ರೆ ಸ್ಟೋರ್ ಮಾಡ್ಬೋದು ನಾವು.
ಮಾಡ್ಕೋಬೋದು.
ಸೂಪರ್.
ಈಗ ಉಪ್ಪು ಹಾಕ್ತಾ ಇದ್ದೀನಿ ನೋಡಿ.
ಹಾ,
ಬೆಲ್ಲ
ಓ ಆಂಟಿ, ಇಷ್ಟೊಂದೆಲ್ಲ ಹಾಕೋಬೇಕಾ?
ಬೇಕು, ನಿಂಬೆಹಣ್ಣು ಹುಳಿ ಅಲ್ಲ,
ನಿಂಬೆಹಣ್ಣು ಹುಳಿ ಹೊಡಿಯೋದಕ್ಕೆ ಖಾರ ಹೊಡಿಯೋ ಅಷ್ಟೇನಿಲ್ಲ, ಯಾಕಂದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿರೋದು.
ಬೆಲ್ಲ, ನೀರು,
ಉಂಡೆ ಬೆಲ್ಲ.
ಉಂಡೆ ಬೆಲ್ಲ ಚೆನ್ನಾಗಿ ಕುದೀಲದು
ಹಾ, ಓಕೆ. ಬೇಕು ಅನ್ನೋರು ಬೆಲ್ಲದ ಪುಡಿನೂ ಹಾಕೋಬಹುದು, ಬಟ್ ನೋಡ್ಕೊಂಡು ನಿಮಗೆ ನಿಮ್ಮ ಇದು ಅಂದ್ರೆ ಸ್ವೀಟ್ ಎಷ್ಟು ಬೇಕೋ ಅದನ್ನ ನೋಡ್ಕೊಂಡು ಹಾಕೊಳ್ಳಿ.
ಹಾಕೋಬೋದು. ಅದಕ್ಕೆ ತಕ್ಕಂಗೆ ಹಾಕೋಬೇಕು. ಅಲ್ಲ, ಟೇಸ್ಟ್ಗಿಂತ ಹೆಚ್ಚು ನಿಂಬೆಹಣ್ಣು ಎಷ್ಟು ಹಾಕ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಕರೆಕ್ಟ್. ಬೆಲ್ಲ ಹುಳಿ ಹೊಡಿಯೋಕೆ ಅಂದ್ರೆ ಕೆಲವ್ರಿಗೆ ಹುಳಿ ಮುಂದಿರ್ಲಿ ಪರವಾಗಿಲ್ಲ, ನಮ್ಗೆ ಸ್ವೀಟ್ ಕಡಿಮೆ ಬೇಕು ಅನ್ನೋರು ಬೆಲ್ಲ ಕಡಿಮೆ, ಸ್ವೀಟ್ ಜಾಸ್ತಿ ಬೇಕು ಗೊಜ್ಜಲ್ಲಿ ಹುಳಿ ನಮ್ಗೆ ಇಷ್ಟ ಆಗಲ್ಲ ಅನ್ನೋರು ಸ್ವೀಟು, ಎರಡು ಬೇಡ ಖಾರ ಜಾಸ್ತಿ ಬೇಕು ಅನ್ನೋರು ಮೆಣಸಿನ್ಕಾಯಿ ಜಾಸ್ತಿ
ಹುಳಿ ಹೊಡಿಯೋಕ್ಕೆ ಬೆಲ್ಲ ಬೆಲ್ಲ. ಅವಾಗ ಗುಂಟೂರು ಹಾಕೊಳ್ಳಿ ಜೊತೆಗೆ.
ಅಲ್ವಾ?
ಗುಂಟೂರು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ನಮಗ್ ಕುದಿಬೇಕು, ನಮಗ್ ಚೆನ್ನಾಗಿ
ಇವಾಗ ಚೆನ್ನಾಗಿ ಕುದಿಬೇಕಾ ಆಂಟಿ ಇದು? ಅಂದ್ರೆ ಆ ನೀರೆಲ್ಲ ಹಿಂಗೋಷ್ಟು ಕುದಿಬೇಕಾ ಹೇಗೆ?
ಅಲ್ಲ, ಸಮ ಕುದಿಬೇಕದು.
ಅಷ್ಟೇ. ಅಂದ್ರೆ ಗೊಜ್ಜು ಸ್ಟೋರ್ ಮಾಡ್ಬೋದು ಅಂದ್ರಲ್ಲ?
ಬೆಲ್ಲ ಕರಗಬೇಕು, ಬೆಲ್ಲ ಕರಗಬೇಕು.
ಹಾ, ಯಾಕಂದ್ರೆ ನಾವು ಯೂಶಲಿ ನೀರ್ ಹಾಕಿದ್ರೆ ಸ್ಟೋರ್ ಮಾಡೋದು ಕಷ್ಟ ಅಂತಾರೆ.
ಇದು ಏನಾಗಲ್ಲ, ಏನಾಗಲ್ಲ.
ಏನಾಗಲ್ಲ ಇದು?
ಈಗ ಮಾಡಿಟ್ಟಿದ್ದೀನಿ, ತೋರಿಸ್ತೀನಿ. 15 ದಿನ ಆಯ್ತು, ಏನೂ ಆಗಿಲ್ಲ.
ಹೌದಾ? ಓ ಸೂಪರ್. ಯಾವ್ದಾದ್ರ ಜೊತೆ ಚೆನ್ನಾಗಿರುತ್ತ ಆಂಟಿ ಗೊಜ್ಜು?
ಚಪಾತಿ ಜೊತೆ ಚೆನ್ನಾಗಿರುತ್ತೆ, ಪೂರಿ ಜೊತೆ ಚೆನ್ನಾಗಿರುತ್ತೆ, ಅನ್ನದ ಜೊತೆ ಚೆನ್ನಾಗಿರುತ್ತೆ, ಬಾಡಿಸ್ಕೊಳಕ್ ಚೆನ್ನಾಗಿರುತ್ತೆ, ಅನ್ನ ಸಾರು ಜೊತೆ
ಹಾ, ಅಂದ್ರೆ ನೆಂಚ್ಕೊಳಕ್ಕೆ.
ನೆಂಚ್ಕೊಳಕ್ಕೆ, ರೊಟ್ಟಿಗೂ ಚೆನ್ನಾಗಿರುತ್ತೆ.
ರೊಟ್ಟಿ ಸಾದಾ ಇರುತ್ತೆ.
ಅದೆಲ್ಲದಕ್ಕೂ ಹಾಲಿನ ಮನ್ನದು.
ಹಾಕಿದ ಎಣ್ಣೆ ಹಿಂಗೆ ತೇಲ್ಬೇಕು.
ಹಾ, ಅದೇ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ತಾ ಇದೆ ಅಲ್ವಾ?
ಹ್ಮ್ ಹ್ಮ್
ಈಗ ನಿಂಬೆ ರಸ ಹಾಕ್ತೀರಾ?
ಆವಾಗ ನಿಮ್ಗೆ ಕೆಡಲ್ಲ ಇಟ್ರೆ.
ಹಾ, ಅಂಡ್ ನೀವು ಅದಕ್ಕೆ ಜಾಸ್ತಿ ಎಣ್ಣೆನೂ ಹಾಕಿರೋದಾ ಆಂಟಿ?
ಹ್ಮ್ ಹ್ಮ್
ಅದು ಪ್ರಿಸರ್ವೇಟಿವ್ ತರ ವರ್ಕ್ ಆಗ್ಲಿ ಅಂತ.
ವರ್ಕ್ ಆಗತ್ತೆ.
ತೊಗೊಳ್ಳಿ ನಿಂಬೆ ರಸ. ಅಂದ್ರೆ ಸಾಮಾನ್ಯ ನಾವು ಸ್ಟವ್ ಆಫ್ ಮಾಡ್ಕೊಂಡು ನಿಂಬೆ ರಸ ಹಾಕ್ತೀವಲ್ವಾ ಆಂಟಿ?
ಇಲ್ಲ ಇಲ್ಲ, ಕೊಡಿ, ಒಂದು ಕುದಿ ಕುದಿಸ್ತೀನಿ. ಇಲ್ಲಿರೋದು ಇದು ಬರುತ್ತೆ, ಹಸಿ ವಾಸನೆ ಬರುತ್ತೆ.
ಆಂಟಿ ನೀವು ಬಿಟ್ಟೆ. ಓ ಓಕೆ.
ನಿಂಬೆಹಣ್ಣು ಹಸಿ ವಾಸನೆ ಬರುತ್ತೆ.
ಹ್ಮ್
ಈಗ ನಿಂಬೆಹಣ್ಣು ಹಾಕ್ತಾ ಇದ್ದೀನಿ,
ಹ್ಮ್ ಅಷ್ಟು 3 ನಿಂಬೆ ಹಣ್ಣಿಂದ ರಸನೂ ಹಾಕೊಂಡ್ಬಿಟ್ವಿ.
ರಸ.
ಹಾ.
ಅದು ದೊಡ್ಡ ನಿಂಬೆಹಣ್ಣು ಚಿಕ್ಕ ನಿಂಬೆಹಣ್ಣು ನೋಡ್ಕೊಂಡು ಹಾಕೊಳ್ಳಿ.
ಹ್ಮ್
ಚಿಕ್ಕದಾದ್ರೆ 4-5 ಹಾಕೊಳ್ಳಿ, ದೊಡ್ಡದಾದ್ರೆ 3 ಹಾಕೊಳ್ಳಿ.
ಹ್ಮ್
ಕುದಿ
ಸೊ ಒಂದು ಆ ಬಟ್ಲಲ್ಲಿ ಒಂದ್ ಮುಕ್ಕಾಲ್ ಬಟ್ಲಷ್ಟು ಫುಲ್ ರಸ ಹಾಕೊಂಡಿದೀವಿ.
ಹಾಕೊಳ್ಳಿ. ಇದ್ದಿದ್ದು ಎಣ್ಣೆಲ್ಲ ಬಂದ್ಬಿಡುತ್ತೆ.
ಬಾಯಲ್ಲಿ ನೀರ್ ಬರ್ತಾ ಇದೆ ನನಗೆ. ನಿಂಬೆಹಣ್ಣು ರಸ ಹಾಕಿದ ಮೇಲೆ ಬಾಯಲ್ಲಿ ನೀರ್ ಬರ್ತಾ ಇದೆ ನನ್ಗೆ. ಅಡ್ಗೆ ಮನೆ ಎಲ್ಲ ಅಂತೂ ಘಮ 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 ಅಂತ ಇದೆ. ಎಣ್ಣೆ ಕಡಿಮೆ ಹಾಕೊಂಡ್ರು ಸ್ಟೋರ್ ಮಾಡ್ಬೋದಾ?
ಮಾಡ್ಬೋದು,
ಜಾಸ್ತಿ ದಿನ ಆಗಲ್ಲ.
ರುಚಿ ಕಡಿಮೆ ಆಗತ್ತೆ.
ಹಾ,
ರುಚಿ ವೈಸ್ ಎಣ್ಣೆ ಹಾಕ್ಬೇಕಷ್ಟೆ.
ಓಕೆ.
ಆ ಎಣ್ಣೆ ಒಳಗೆ ಕುದಿಯುತ್ತಲ್ಲ ಅದು, ಅದೊಂಥರ ಘಮ, ಪುಡಿ ಎಲ್ಲ ಎಣ್ಣೆ ಒಳಗೆ ಕುದೀತು.
ಹಾ, ಹೌದು.
ಘಾಟಂತೂ ಒಂಚೂರು ಇರಲ್ಲ ಅವಾಗ.
ಹಾ ಹಾ, ಹೊಸ್ಕ ಹೊಸ್ಕ್ ತರ ಇರಲ್ಲ ಅಂತೀರಾ ನೀವು.
ಹ್ಮ್ ಹ್ಮ್
ಹಾ, ಇವಾಗ ಏನಾದ್ರೆ ಮೇಲ್ಗಡೆ ಮತ್ತೆ ಯೂಶಲಿ ಗೊಜ್ಜನ್ನ ಅನ್ನ ಕಲ್ಸುವಾಗ ಎಲ್ಲ ಸ್ವಲ್ಪ ಎಣ್ಣೆ ಹಾಕೊಳ್ಳೋ ಅಭ್ಯಾಸ, ತುಪ್ಪ ಹಾಕೊಳ್ಳೋ ಅಭ್ಯಾಸ ಇರುತ್ತಲ್ಲ, ಅದು ಕಟ್ ಮಾಡ್ಬೋದು.
ಏನ್ ಅವಶ್ಯಕತೆ ಇಲ್ಲ, ಇದೇ ಸಾಕು, ಇದೇ ಬೇಕಾದಷ್ಟು.
ಒಂಥರ ನನಗೆ ಯಾವಗಾಯಿ ಉಪ್ಪಿನಕಾಯಿ ಹೇಳುತ್ತಲ್ಲ, ತೇಲ್ತಾ ಇರುತ್ತಲ್ಲ, ಆ ತರ ಅನ್ನಿಸ್ತದೆ.
ಹೌದು, ಹಾಗೆ.
ನೋಡಕ್ಕಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಆಂಟಿ.
ತುಂಬಾ ಚೆನ್ನಾಗಿರುತ್ತೆ,
ಅದೇ ಇವಾಗ ಬಾಯಲ್ಲಿ ನೀರ್ ಬರ್ತಾ ಇದೆ ಅಂದಲ್ಲ ನಾನು.
ಚೆನ್ನಾಗಿರುತ್ತೆ.
ಬಿಸಿ ಬಿಸಿ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅನ್ಸುತ್ತಲ್ಲ.
ಸಾಕು, ಆರಿಸ್ತೀನಿ, ಕುದೀತು.
ಸಾಕಾ?
ಸಾಕು. ಬೆಲ್ಲ ಎಲ್ಲ ಕರಗಿದೆ ನೋಡು, ನೋಡು ಎಲ್ಲ ಕರಗಿದೆ.
ಹಾ.
ಇಷ್ಟೊತ್ತು ನಿಮ್ಮೊಂದು ಮಾಡಿದ ನಿಂಬೆಹಣ್ಣಿನ ಗೊಜ್ಜು ಪುಡಿ ಮಾಡಿದ್ದೀನಿ. ಆ ಪುಡಿ ನೋಡ್ಕೊಂಡಿದ್ದೀರಾ ನೀವು, ಎಲ್ಲರೂ ಮಾಡಿ. ಈ ರುಚಿನ ಈಗ ರೂಪಂಗೆ ಕೊಡ್ತಾ ಇದ್ದೀನಿ, ರೂಪ ನೋಡಿ ನಿಮ್ಗೆಲ್ರಿಗೂ ಹೇಳ್ತಾರೆ.
ನೋಡಕ್ಕಂತೂ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಆಂಟಿ ಗೊಜ್ಜು. ಸೊ ಒಂದೊಂದ್ಸಲ ಅದ್ರ ಮುಖ ಲಕ್ಷಣ ನೋಡಿದ್ರೆ ಗೊತ್ತಾಗ್ಬಿಡತ್ತೆ ಅಂತಾರಲ್ಲ ಹಾಗೆ.
ನೋಡಿ ಟೇಸ್ಟ್ ಹೇಗಿದೆ ಅದು ಬೇಕಲ್ಲ, ಆ ಟೇಸ್ಟ್ ನೋಡಿ ಗೊತ್ತಾಗುತ್ತೆ.
ಹಾ, ಟೆಕ್ಸ್ಚರು ಅಷ್ಟೇ ನೋಡಿ, ಪರ್ಫೆಕ್ಟ್ ಆಗಿದೆ. ಗೊಜ್ಜಿನ ಟೆಕ್ಸ್ಚರು ಪರ್ಫೆಕ್ಟ್ ಆಗಿದೆ. ಬಿಸಿ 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 ಹೊಗೆ ಆಡ್ತಿದೆ.
ಮನೇಲಿ ಒಂದು ಇದ್ಬಿಟ್ರೆ ಒಂದು ಸೈಡ್ ಇದ್ದಂಗೆ ಅದು ಮೊಸರನ್ನಕ್ಕೆ ಸಖತ್ತಾಗಿರುತ್ತೆ.
ಹೌದು, ಮೊಸರನ್ನಕ್ಕೂ ಸಖತ್ತಾಗಿರುತ್ತಲ್ಲ. ನಂಗೆ ಮೊಸರನ್ನಕ್ಕೆ ಆಸ್ it is ನಿಂಬೆಕಾಯಿ ಉಪ್ಪಿನಕಾಯಿ ಇಷ್ಟ. ಸೊ ನಿಂಬೆಹಣ್ಣಿನ ಗೊಜ್ಜು ಚೆನ್ನಾಗಿರ್ಬೋದು. ಇದು ನನಗೆ ಗೊತ್ತಿರ್ಲಿಲ್ಲ, ಸೊ ಇವಾಗ ರೆಸಿಪಿ ಕಲ್ತಿದ್ದೀನಲ್ಲ.
ಬಿಸಿ ಬಿಸಿ
ತಿಂದು ಹಂಗಂತ ಒಂದ್ ಲಟ್ಗೆ ಹೊಡಿಬೇಕು ಅನ್ಸುತ್ತೆ, ಅಷ್ಟು ಸಗದಾಗಿದೆ.
ಸರಿ ಇದೆಯಾ? ಉಪ್ಪು ಖಾರ ಎಲ್ಲ ಚೆನ್ನಾಗಿದೆಯಾ? ಸಾಕಾ?
ತುಂಬಾ ಚೆನ್ನಾಗಿದೆ ಆಂಟಿ. ಉಪ್ಪು, ಖಾರ, ಹುಳಿ, ಸಿಹಿ ಎಲ್ಲಾನು ಯಥೇಚ್ಛವಾಗಿದೆ.
ಅದು ಹದವಾಗಿದ್ರೆ ಅದು.
ಸಕ್ಕತ್ತಾಗಿದೆ ಆಂಟಿ.
Thank you,
ಅದೇ ತಿಂದ ಮೇಲೆ ಒಂದ್ ಲಟ್ಕೆ ಹೊಡಿಬೇಕು ಅಂತ ಹಂಗ ಅನ್ಬೇಕು ಅನ್ನಿಸ್ತಾ ಇದೆ ನನಗೆ.
ಇದು Pineapple ಗೊಜ್ಜು ಬರುತ್ತಲ್ಲ, ಆ ತರ ಇದೆಯಾ ಇದು?
thank you, thank you.
ಇಲ್ಲ, ಪೈನಾಪಲ್ ಗುಜ್ತಾರಲ್ಲ, ನಿಂಬೆ ಹಣ್ಣಿನ ಘಮ ಚೆನ್ನಾಗಿ ಬರ್ತದೆ.
ಇಲ್ವಾ?
ಸೊ ನಿಂಬೆ ಹಣ್ಣು ಅಂತ ಗೊತ್ತಾಗತ್ತೆ.
ಆಲ್ಮೋಸ್ಟ್ ಪೈನಾಪಲ್ ಹಿಂಗೆ ಬರುತ್ತೆ.
ಪೈನಾಪಲ್ ಅಲ್ಲಿ ಪೈನಾಪಲ್ ಫ್ಲೇವರ್ ಚೆನ್ನಾಗಿ ಇದಾಗಿರುತ್ತಲ್ವಾ, ಆಮೇಲೆ ಚಂಕ್ ಸಿಗ್ತಾ ಇರುತ್ತೆ.
ಹೌದು ಹೌದು, ಬಂದೆ.
ಇದ್ರಲ್ಲಿ ಅದಿಲ್ವಲ್ಲ. ಸೊ it's very flavourful, ತುಂಬಾ ಚೆನ್ನಾಗಿದೆ. ಸೊ
ಇದೇ ಥರ ಕಿತ್ತಳೆ ಹಣ್ಣಿನ ಗೊಜ್ಜು ಮಾಡೋಣ, ಹಣ್ಣಿಂದು ತುಂಬ ಚೆನ್ನಾಗಿ.
ಕಿತ್ಲೆ ಹಣ್ಣಿಂದು ಅಲ್ವಾ, ಚೆನ್ನಾಗಿರುತ್ತೆ. ಅದ್ರ ಘಮನೂ ಮಜವಾಗಿರುತ್ತೆ.
ಕಿತ್ತಳೆ ಹಣ್ಣಿನ ಗೊಜ್ಜು ಮಾಡಿ ತೋರಿಸೋಣ.
ಮಾಡೋಣ. ಅಂಡ್ ಸಿಪ್ಪೆದು ಒಂದ್ಸಲ ಮಾಡಿ ತೋರಿಸಿ ಆಂಟಿ.
ಸಿಪ್ಪೆದು ಮಾಡೋಣ, ಸಿಪ್ಪೆ ನಿಂಬೆಹಣ್ಣಿಂದು, ಆ ಸಿಪ್ಪೆದು ಮಾಡೋಣ.
ಎಲ್ಲ ಚೆನ್ನಾಗಿರುತ್ತೆ. ಸೊ ಎಸ್, ನಾನಂತೂ ಇವತ್ತೊಂದು ಹೊಸ ರೆಸಿಪಿ ಕಲ್ತೆ. ನೀವು ಕೂಡ ಒಂದು ಹೊಸ ರೆಸಿಪಿ ಕಲ್ತಿದ್ದೀರಾ ಅನ್ಕೊಂಡಿದೀನಿ. ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ ಪ್ಲೀಸ್. ಇದನ್ನ ನಿಮ್ಮನೆಯಲ್ಲಿ ನೀವು ಒಂದ್ಸಲ ಮಾಡ್ಕೊಳ್ಳಿ, ಆಮೇಲೆ ನಿಮಗೆ ಗೊತ್ತಾಗತ್ತೆ ಇದು ಎಷ್ಟು ಚೆನ್ನಾಗಿದೆ ಅಂತ. ಸಕ್ಕತ್ತಾಗಿದೆ. ಅನ್ನ, ಚಪಾತಿ, ದೋಸೆ, ರೊಟ್ಟಿ, ಪೂರಿ ಎಲ್ಲದ್ರ ಜೊತೆನೂ ಸಕ್ಕದಾಗಿರತ್ತೆ.
ಪೂರಿ ಎಲ್ಲದಕ್ಕೂ ಹಾಲಿನ ಮನ್ನದು, ಹಾಲಿನ ಮನ್ನದು.
ಇನ್ ಏನೂ ಇಲ್ಲ ಅಂದ್ರೆ ಬರೀ ಮೊಸರನ್ನ ಜೊತೆನೂ ಕಾಂಬಿನೇಷನ್ ಆಗಿ
ಅನ್ನ ಸಾರಿಗೆ ಅದು ಸೈಡ್ ಇರುತ್ತೆ, ಉಪ್ಪು ಖಾರವಾಗಿ.
ಸೂಪರ್ ಆಗಿದೆ aunty. Very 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 nice. So thank you aunty, thank you so much.
Okay, welcome.
So simple ಆಗಿದ್ರು ತುಂಬಾ ಟೇಸ್ಟಿ ಆಗಿರೋ, ತುಂಬಾ ಹೆಲ್ದಿ ಆಗಿರುವಂತ ರೆಸಿಪಿ ಇದು. ಸೊ ಎಸ್,
ಮೈಗೆ ಹುಳಿ ಉಪ್ಪು ಖಾರ ಎಲ್ಲ ಬೀಳುತ್ತೆ, ಆದ್ದರಿಂದ ಆರೋಗ್ಯಕ್ಕೂ ಒಳ್ಳೆಯದು.
ಹೌದು. ಅಂಡ್ ಬಾಯಿ ಕೆಟ್ಟೋದಾಗಂತೂ ಜ್ವರ ಬಂದು ಒಂದೊಂದ್ಸಲ ಬಾಯಿ ಕೆಟ್ಟೋಗಿ ಅಥವಾ ಈ ನೆಗಡಿ ಆದಾಗ ಏನೂ ತಿನ್ನಕ್ ಆಗ್ತಿರಲ್ವಲ್ಲ.
ತುಂಬ ಬೇಕು ಅನ್ಸುತ್ತೆ. ಒಂದ್ಸರಿ ತುಂಬ ಆಗ್ತಿರ್ಲಿಲ್ಲ ನನಗೆ, ನನ್ನ ತಂಗಿ ಹೆಲ್ಪ್ ತಗೊಂಡು ನಿಂಬೆಹಣ್ಣು ಮಾಡೋಣ ಅಂತ ಹೇಳಿ ಮಾಡಿದೆ, ಬಾಯಿ ಕೆಟ್ಟೋಗಿತ್ತು ನನಗೆ.
ಆಮೇಲೆ ಅದೊಂಥರ ಹದ ಅನ್ಸತ್ತಲ್ಲ, ನಾಲ್ಗೆಗೆ ಅದು ಬಿದ್ದ ಮೇಲೆ ಟೇಸ್ಟ್ ವಾಪಸ್ ಬಂದಾಗ ಅನ್ಸುತ್ತೆ. ಸೊ ಪ್ಲೀಸ್ ಟ್ರೈ ಮಾಡಿ. ಇವತ್ತಿನ ಈ ಎಪಿಸೋಡು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದೀನಿ. ಅಲ್ಲಿ ತನಕ tata, bye bye, love you all.